ಹಾಯ್, ನಮಸ್ಕಾರ ಎಲ್ಲರಿಗೂ, welcome back to my channel. ನಾನಿವತ್ತು ಈ ವಿಡಿಯೋದಲ್ಲಿ ರಿಂಗ್ ನಾಟ್ನ ಯಾವ ರೀತಿ ಹಾಕೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ನಾನು ಮೊದಲಿಗೆ ಈ ಥರ ಚೈನ್ ಸ್ಟಿಚ್ನ ಒಂದು ರೌಂಡಾಗಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಅದರಲ್ಲೇ ಅದ್ರ ಒಳಗಡೆನೆ, ಅಂದರೆ ನಿಮ್ಗೆ ನೀಟಾಗಿ ಕಾಣಲಿ ಅಂತ ಹಾಕಿ ತೋರಿಸ್ತಾ ಇದ್ದೀನಿ. ಆಮೇಲೆ ಈ ಸೂಜಿಲಿ ಎಂಟೆಳೆ ದಾರನ ಹಾಕ್ಕೊಂಡಿದ್ದೀನಿ ನಾನು. ಈಗ ಈ ರೀತಿ ಕೆಳಗಡೆಯಿಂದ ಸೂಜಿನ ಮೇಲೆ ತಗೊಂಡು ಈ ಥರ ಎಳ್ಕೊಳ್ತಾ ಇದ್ದೀನಿ. ಈ ರೀತಿ ಮಧ್ಯದಿಂದ ದಾರ ಮೇಲೆ ತೊಗೊಂಡ್ಮೇಲೆ ಸೂಜಿಗೆ ಒಂದು ರೌಂಡನ್ನ ಸುತ್ತಕೊಂಡು, ಮುಂಚೆ ಕೆಳಗಿನಿಂದ ದಾರ ತಂದಿರ್ತೇವಲ್ಲ ಅದ್ರ ಪಕ್ಕನೇ ನೀವು ಮತ್ತೆ ಚುಚ್ಕೋಬೇಕು. ಆ ದಾರದ ಮಧ್ಯೆ ಒಂದು ಕೈಯಿಂದ ಆ ಥ್ರೆಡ್ನ ಹಿಡ್ಕೋಬೇಕು, ಇನ್ನೊಂದು ಕೈಯಿಂದ ಕೆಳಗಡೆ ಸೂಜಿನ ನಿಧಾನಕ್ಕೆ ಎಳ್ಕೋಬೇಕು. ನಿಧಾನಕ್ಕೆ ಎಳ್ಕೊಂಡ್ಮೇಲೆ ಅದು ರಿಂಗ್ ಥರ ಬರುತ್ತೆ. ಆಮೇಲೆ ಒಂದು ನಾಟ್ ಬೀಳುತ್ತೆ. ಈ ರೀತಿ ಬೀಳೋ ಸ್ಟಿಚ್ಗೆ ನಾವು ರಿಂಗ್ ನಾಟ್ನ ಅಂತ ಹೇಳ್ತೀವಿ. ಈಗ ನಾನು ಮತ್ತೆ ಇನ್ನೊಂದು ಸ್ವಲ್ಪ ನಿಮಗೆ ಹಾಕಿ ತೋರಿಸ್ತೀನಿ. ಕೆಳಗಡೆ ಮತ್ತೆ ಕೆಳಗಡೆಯಿಂದ ನೀಡಲ್ನ ತಗೊಂಡು ಬಂದು ಈ ರೀತಿ ಮೇಲೆ ಎಳ್ಕೊಂಡು ಸೂಜಿನ ಆ ದಾರದ ಹಿಂದ್ಗಡೆ ಹಿಡಿಬೇಕು. ಈ ರೀತಿ ಹಿಡಿದು ಒಂದು ರೌಂಡ್ ಹಾಕಿ ಮತ್ತೆ ತುಂಬ ಸೂಜಿನ ಎಳ್ಕೊಂಡು ಫುಲ್ಲು ಬಟ್ಟೆಗೆ ತಾಗಿಸ್ಬಾರ್ದು, ಸ್ವಲ್ಪ ಹೈಟಲ್ಲಿರಬೇಕು. ಆವಾಗ ಆ ರೀತಿ ಒಂದು not ring ready ಆಗುತ್ತೆ. ನಾವೇನಾದರೂ ಫುಲ್ ದಾರಾನ ಈ ಕಡೆಯಿಂದ ಎಳ್ಕೊಂಬಿಟ್ರೆ ಅದು ಬೀಳಲ್ಲ ನೋಡಿ. ಆವಾಗ ಒಂದು ಸ್ವಲ್ಪ ಈ ರೀತಿ ಈ ಕಡೆಯಿಂದ ಆ ದಾರಾನ ಸ್ವಲ್ಪ ಈ ಕಡೆ ತಳ್ಳಿದರೆ ಅದು ಸ್ವಲ್ಪ ಲೂಸ್ ಆಗುತ್ತೆ. ಆವಾಗ ನೀವು ನೀಡಲಿಂದ ಅದನ್ನ ಕೆಳಗಡೆ ದಾರ ಎಳ್ಕೊಂಬಿಡಿ. ಆವಾಗ ಇದು ಈ ರೀತಿ ನಾಟ್ ಬೀಳುತ್ತೆ. ಎಳ್ಕೋಬೇಕಾದ್ರೆ ಎಲ್ಲ ದಾರನ ಒಟ್ಟಿಗೆ ಹಿಡಿದು ಇಟ್ಟು ಎಳ್ಕೊಳ್ಳಿ. ನೀವು ಒಂದು ಸ್ವಲ್ಪ ಒಂದು ದಾರ ಏನಾದರೂ ಲೂಸ್ ಬಿಟ್ಟಿದ್ರೆ ಈ ರೀತಿ ಮೇಲ್ಗಡೆ ಈ ರೀತಿ ಅನಿಸುತ್ತೆ. ಅದಕ್ಕೆ ಎಳಿಬೇಕಾದ್ರೆ ಟೋಟಲ್ ಎಲ್ಲ 8 ದಾರ ಥ್ರೆಡ್ನ ಹಿಡಿದ್ಬಿಟ್ಟೆ ಎಳೀರಿ. ಆವಾಗ ಅದು ರೌಂಡು ಮೇಲೆ ನೀಟಾಗಿ ಬರುತ್ತೆ ರಿಂಗು. ಈಗ ಮತ್ತೆ ಈ ರೀತಿ ಸುತ್ತಕೊಂಡು ಅದನ್ನು ಕೆಳಗಡೆ ಸುತ್ತಕೊಂಡು ಈ ರೀತಿ ಎಳಿತಾ ಇದ್ದೀನಿ. ನಿಮ್ಗೆ ನೋಡ್ಕೊಳ್ಳಿ, ನಿಮ್ಗೆ ಅರ್ಥ ಆಗದೇ ಇದ್ದರೆ ವಿಡಿಯೋನ ಫಸ್ಟಿಂದ ಪ್ಲೇ ಮಾಡಿ ನೋಡಿಕೊಂಡು ನಿಧಾನಕ್ಕೆ ಹಾಕ್ಕೊಳ್ಳಿ.
ಇದು ಪ್ರಾಕ್ಟೀಸ್ ಮಾಡಿದರೆ ಬರುತ್ತೆ. ನೀವು ನೋಡ್ಕೊಂಡ್ಬಿಟ್ಟು ನಾನು ಒಂದು ಸರ್ತಿಗೆ ಹಾಕ್ತೀನಿ ಅಂದರೆ ಅದು ಬರಲ್ಲ. ನಾವು ಹೇಳೋಕ್ಕಿಂತನೂ ಅದನ್ನು ನಾವು ಹಾಕಿ ನೋಡಿದಾಗೆ ಈಸಿಯಾಗಿ ಬರೋದು. ಈ ರೀತಿ ಸೂಜಿ ಮೇಲೆ ಚುಚ್ಕೊಂಡು ಮತ್ತೆ ಅದ್ರ ಪಕ್ಕನೇ ಚುಚ್ಕೋತಾ ಇದ್ದೀನಿ. ನೀವು ದಾರ ಕೆಳಗಡೆ ಎಳಿಬೇಕಾದ್ರೆ ಮೇಲ್ಗಡೆ ಈ ರೀತಿ ಟೈಟಾಗಿ ಹಿಡ್ಕೊಂಡಿರಬೇಕು. ನೀವು ಮೇಲ್ಗಡೆ ದಾರ ಏನಾದರೂ ಸ್ವಲ್ಪ ಲೂಸ್ ಇಟ್ಕೊಂಡಿದ್ರೆ ಅದು ಫುಲ್ಲು not ಬಿದ್ದುಬಿಡುತ್ತೆ. ಈ ರೀತಿ ರಿಂಗ್ ಆಗಿ ರೆಡಿ ಆಗಲ್ಲ. ನಾನು ಇದೇ ರೀತಿ ಇನ್ನೊಂದು 2-3 ಹಾಕ್ಕೋತೀನಿ, ನೀವು ನೋಡ್ಕೊಳ್ಳಿ. ನಿಮಗೆ ನೀಟಾಗಿ ಗೊತ್ತಾಗಲಿ ಅಂತಲೇ ನಾನು ಈ ರೀತಿ ಹತ್ತಿರದಿಂದನೇ ತೋರಿಸ್ತಾ ಇದ್ದೀನಿ. ಈ ಆರಿ ವರ್ಕಲ್ಲಿ 3 ನಾಟ್ ಬರುತ್ತೆ. ಅದು ಫ್ರೆಂಚ್ ನಾಟು, ಒಂದು ರಿಂಗ್ ನಾಟು, ಒಂದು ಲಾಂಗ್ ನಾಟು. ನಾನು ಇವತ್ತು ಹೇಳ್ಕೊಡ್ತಾ ಇರೋದು ಇದು ರಿಂಗ್ ನಾಟು. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಲಾಂಗ್ ನಾಟ್ನ ಯಾವ ರೀತಿ ಹಾಕೋದು ಹೇಳ್ಕೊಡ್ತೀನಿ. ಈ 3 ನಾಟ್ನ ನೀವು ನೀಟಾಗಿ ಕಲ್ತ್ಕೊಂಡ್ರೆ ಸಾಕು. ಕೆಲವು ಕಡೆ ಈ ಎಲ್ಲ ನಾಟು, ಈ 3 ನಾಟು ತುಂಬ ಚೆನ್ನಾಗಿ ವರ್ಕ್ ಮಾಡೋಕ್ಕೆ ಬರುತ್ತೆ. ಆಮೇಲೆ ನಾವು ಹಾಕಿರೋ ವರ್ಕು ಈ 3 ನಾಟು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅದಕ್ಕೆ ಈ 3 ನಾಟ್ನ ನೀವು ಸರಿಯಾಗಿ ಕಲ್ತ್ಕೊಳ್ಳಿ. ಈ ರೀತಿ ಇದು ರಿಂಗ್ not ಬರುತ್ತೆ. ನೀವು ನಿಧಾನಕ್ಕೆ ಹಾಕ್ಕೊಂಡು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಮರಿಬೇಡಿ. ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಲಾಂಗ್ not ಅಂತ ಬರುತ್ತೆ, ಅದೊಂದು ಹೇಳ್ಕೊಡ್ತೀನಿ. ನಾನು ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Thank you for watching. Bye bye.